ಇದೆಲ್ಲದರ ನಡುವೆ ಕಾಂಗ್ರೆಸ್ ನಾಯಕರು BJP ವಿರುದ್ಧ ಅಂಬೇಡ್ಕರ್ ಅಸ್ತ್ರವನ್ನ ಪ್ರಯೋಗಿಸುವಂಥದನ್ನ ಮುಂದುವರಿಸ್ತಾ ಇದ್ದಾರೆ. ಸಂಸತ್ನಲ್ಲಿ ಕೇಂದ್ರ ಸಚಿವ Amit Shah ಹೇಳಿಕೆಯನ್ನೇ ಇಟ್ಕೊಂಡು ಬೃಹತ್ ಪ್ರತಿಭಟನೆಗೆ ಮುಂದಿನ ಹಂತದಲ್ಲಿ ದೊಡ್ಡ ವ್ಯವಸ್ಥೆ ಆಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
मान्यवर, अभी एक फैशन होगा, अभी एक फैशन होगा है, आम्बेडकर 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 आम्बेडकर। इतना नाम अगर भगवान का लेते तो 7 जन्मों तक स्वर्ग मिल जाता।
ಇದೇ ಮಾತು ಸಂವಿಧಾನದ ಬಗೆಗಿನ ಚರ್ಚೆ ವೇಳೆ Lok Sabha ಯಲ್ಲಿ ಕೇಂದ್ರ ಸಚಿವ Amit Shah ಆಡಿದ ಇದೇ ಮಾತು ದೊಡ್ಡ ಕೋಲಾಹಲಕ್ಕೆ ಕಾರಣವಾಗಿತ್ತು. ಇದೀಗ ರಾಜ್ಯ ಕಾಂಗ್ರೆಸ್ BJP ವಿರುದ್ಧ Amit Shah ಹೇಳಿಕೆಯಿಂದ ಎದ್ದ ವಿವಾದವನ್ನ ಜೀವಂತವಾಗಿಡಲು ಮುಂದಾಗಿದೆ. ಮೈಸೂರಿನಲ್ಲಿ ಡಿಸೆಂಬರ್ 23ರಂದು ಬೃಹತ್ ಪ್ರತಿಭಟನೆಗೆ ಮುಂದಾಗಿದೆ. ಇನ್ನು ಮೈಸೂರಿನ ಕಾಂಗ್ರೆಸ್ ಕಚೇರಿಯಲ್ಲಿ ಸಚಿವ ಮಹದೇವಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ ಸಂಬಂಧ ಪೂರ್ವಭಾವಿ ಸಭೆ ನಡೆಸಲಾಗಿದೆ. ಈ ಮಧ್ಯೆ ಸಚಿವರಾದ ಪ್ರಿಯಾಂಕ್ ಖರ್ಗೆ ಮತ್ತು ಮಧು ಬಂಗಾರಪ್ಪ Amit Shah ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ.
ನಾವು 10 ಸರಿ ಅಲ್ಲ, 1000 ಸರಿ ಅಂಬೇಡ್ಕರ್ ಅವರ ಜಪ ಮಾಡ್ತೀವಿ, ಸಂವಿಧಾನದ ಜಪ ಮಾಡ್ತೀವಿ. ಇವ್ರಿಗೇನು ಪ್ರಾಬ್ಲಮ್ ಅಂದರೆ ಇವ್ರ ಆಲೋಚನೆಯಲ್ಲಿ ಅಂಬೇಡ್ಕರ್ ಅವ್ರು ಇಲ್ಲ. ಅದಕ್ಕೆ Amit Shah ಅವ್ರು ಹಿಂಗೆ ಹೇಳಿದ್ರು, ಅವ್ರು ಇದನ್ನು ಖಂಡಿಸ್ತೀನಿ. ಮತ್ತೆ ಅವರಿಗೆ ಹುಚ್ಚನಾಯಿ ಕಡ್ದಿದೆ.
ಮಿನಿಸ್ಟರ್ ಆಗಿ ನಾ ಪ್ರಮಾಣ ಮಾಡ್ತೇನೆ. ಎಲ್ಲಿಂದ ಬಂತದು? ಇದೇ ಬಾಬಾ ಸಾಹೇಬ್ ಅವ್ರು ಕೊಟ್ಟಿರೋದು. ಆ ಪ್ರಮಾಣ ಮಾಡಿ ಬಾಬಾ ಸಾಹೇಬ್ ಅವರ ಹೆಸರಲ್ಲಿ, ಬಾಬಾ ಸಾಹೇಬ್ ಅವರಿಗೆ ಇನ್ಕ್ಲೂಡಿಂಗ್ Amit Shah, ನಾ ಹೇಳ್ತೀನಿ ಕ್ರಿಮಿನಲ್ ನಂಬರ್ 1 ಯಾರು ಅಂದರೆ ಅಮಿತ್ ಶಾನೇ. ಯಾಕೆಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಮೇಲೆ ಪ್ರಾಮಿಸ್ ಮಾಡಿ, ಶಪಥ ಮಾಡಿ ಇವತ್ತು Parliament ಒಳಗೆ ಹೋದವರು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ನ ನೀವು ಪೂಜೆ ಮಾಡೋದು ಬೇಡ, ದೇವ್ರನ್ನ ಪೂಜೆ ಮಾಡಿರಿ ಅಂತ ಹೇಳಿದರೆ ಏನು ಮಾಡ್ಬೇಕು ಹೇಳ್ರಿ ನೋಡೋಣ.
ಕಾಂಗ್ರೆಸ್ ನಾಯಕರ ಆರೋಪಕ್ಕೆ ತಿರುಗೇಟು ಕೊಟ್ಟಿರುವ ಮಾಜಿ ಸಂಸದ ಪ್ರತಾಪ್ ಸಿಂಹ, ಗಾಂಧಿಗಿಂತ ದೊಡ್ಡ ಚಿಂತನೆ ಕೊಟ್ಟವರು ಅಂಬೇಡ್ಕರ್ ಅವರು. ಅಂಬೇಡ್ಕರ್ ವಿಚಾರ ಬಂದಾಗ ನಿಮಗೆ ತೋರಿಸಲು ಮುಖವಿಲ್ಲ, ಹೀಗಾಗಿ ಬುರ್ಕಾ ಹಾಕೊಂಡು ಹೋಗಿ ಅಂತ ವಾಗ್ದಾಳಿ ನಡೆಸಿದ್ದಾರೆ.
ಈ ಕಾಂಗ್ರೆಸ್ನವರು ಅದು ಯಾವ ಮುಖ ಇಟ್ಕೊಂಡು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡ್ತಾರೆ ಅನ್ನೋದೇ ನನಗೆ ಅರ್ಥವಾಗ್ತಿಲ್ಲ. ಆ ಕಾನ್ಸ್ಟಿಟ್ಯೂಷನ್ ಬರೆದಂಥ ಅಂಬೇಡ್ಕರ್ ಅವರಿಗೆ ನೀವು ಏನು ಗೌರವ ಕೊಟ್ರಿ? ಇಂಡಿಯಾದ ಕರೆನ್ಸಿ ಬಂತು ರೀ. ಏನು ಇಂಡಿಯಾ ಏನು ನಿರಂಕುಶ ಪ್ರಭುತ್ವ ಇದೆಯಾ ಅಥವಾ ಇದೇನು ಸರ್ವಾಧಿಕಾರ ಇದೆಯಾ? ಬರೀ ಗಾಂಧಿಯವ್ರ ಫೋಟೋ ಹಾಕಿದ್ರಿ ನೀವು, ಅಂಬೇಡ್ಕರ್ ಫೋಟೋ ಹಾಕ್ಬೋದಿತ್ತಲ್ರಿ? ಅವತ್ತಿಂದಲೇ ಅಂಬೇಡ್ಕರ್ ಅವರಿಗೆ ನೀವು ಗೌರವ ಕೊಡಲಿಲ್ಲ. ನೀವು ಬುರ್ಕ ಹಾಕೊಂಡು ಹೋಗಿ, ಬುರ್ಕ ಹಾಕೊಂಡು ನೀವು ಮುಖ ತೋರ್ಸಕ್ಕೆ ನಿಮ್ಮ ಕೈಲಿ ಅಂಬೇಡ್ಕರ್ ವಿಚಾರ ಬಂದರೆ ತೋರ್ಸೋಕ್ಕೆ ನಿಮ್ಮ ಮುಖ ಇಲ್ಲ ನಿಮಗೆ. ದಯವಿಟ್ಟು ಮಾತಾಡೋಕ್ಕೆ ಹೋಗಬೇಡಿ.
ಇನ್ನು TV9 exclusive ಸಂದರ್ಶನದಲ್ಲಿ ಮಾತನಾಡಿರುವ ಪರಿಷತ್ ಸದಸ್ಯ ಸಿಟಿ ರವಿ, Amit Shah ಹೇಳಿಕೆಯನ್ನ ತಿರುಚಿ ಅದರ ದುರ್ಲಾಭವನ್ನ ಪಡೆಯಲು ಕಾಂಗ್ರೆಸ್ ಯತ್ನಿಸಿದೆ ಅಂತ ಆರೋಪಿಸಿದ್ರು.
ಅಂಬೇಡ್ಕರ್ ಕುರಿತಾಗಿರ್ತಕ್ಕಂಥ Amit Shah ಅವರ ಸಂದರ್ಶ ಮಾತನ್ನು ಕೇಳಿದಾಗ ಕಾಂಗ್ರೆಸ್ನೇ ಎಕ್ಸ್ಪೋಸ್ ಮಾಡಿದ್ದಾರೆ. ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿಲ್ಲ, ಆದರೆ ತಿರುಚಿ ಅಂಬೇಡ್ಕರ್ ಅವರಿಗೆ ಅಗೌರವ ತೋರಿಸಿದ್ದಾರೆ ಅಂತ ಕಟ್ ಅಂಡ್ ಪೇಸ್ಟ್ ಮಾಡೋ ಕೆಲಸವನ್ನು ಕಾಂಗ್ರೆಸ್ಸಿಗರು ದುರ್ಲಾಭ ಪಡಿಬೋದು ಅನ್ನೋ ಸಂಚಿನ ಮೂಲಕ ಸಂಚಿನ ಕಾರಣಕ್ಕೆ ಮಾಡಿದ್ರು.
ಈ ಮಧ್ಯೆ ಚಾಮರಾಜನಗರ, ಶಿವಮೊಗ್ಗ, ಹುಬ್ಬಳ್ಳಿ, ಕೋಲಾರ ಸೇರಿದಂತೆ ಕಾಂಗ್ರೆಸ್ ಕಾರ್ಯಕರ್ತರು, ದಲಿತ ಸಂಘಟನೆ ಸದಸ್ಯರು Amit Shah ವಿರುದ್ಧ ಪ್ರತಿಭಟನೆ ನಡೆಸಿದ್ರು. Amit Shah ಅವರನ್ನ ಕೇಂದ್ರ ಸಚಿವ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿದ್ರು. Bureau report, TV9.